Bigg Boss 11ರ ಸ್ಪರ್ಧಿ hamsa ಅವರು ಖಾಸಗಿ ವಾಹಿನಿಯೊಂದರ ಜೊತೆ ಮಾತನಾಡಿ, ಮೀಸಲಾತಿಯಿಂದ ಹನುಮಂತವರು ಬಿಗ್ ಬಾಸ್ ಫೈನಲಿಗೆ ತಲುಪಿದಾರ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ತಪ್ಪು. ಆ್ಯಕ್ಚುಲಿ ಈ ಥರ ಸ್ಟೇಟ್ಮೆಂಟ್ ಅವ್ರು ಪಾಸ್ ಮಾಡಬಾರ್ದಿತ್ತು. ಏನಂತ ಹೇಳಿದ್ರಪ್ಪ ಅಂದ್ರೆ, ಅವರು ಈಗ ನಾವು ಸ್ಕೂಲಿಗೆ ಹೋದಾಗ ಜನರಲ್ ಕೆಟಗರಿಯವರಿಗೆ ಜಾಸ್ತಿ ಫೀಸ್ ಇರ್ತದ, ಕೆಳಗಿನ ಕೆಟಗರಿಯವರಿಗೆ ಫೀಸ್ ಕಡಿಮೆ ಇರ್ತದ. ಮತ್ತೆ ನಾವು ಜಾಬಿಗಂತ ಹೋದಾಗೂ ಅಷ್ಟೇ, ಕೆಳಗಿನ ಕೆಟಗರಿಯವರನ್ನ ಜಾಬಿಗೆ ತಗೊಂತಾರ, ಮತ್ತೆ ಮೇಲ್ವರ್ಗದವರನ್ನ ಜಾಬಿಗೆ ಕಡೆಗಣಿಸ್ತಾರ. ಅದೇ ರೀತಿಯಾಗಿ ಇವರು ತರ ಮೀಸಲಾತಿಯಿಂದ ಬಿಗ್ ಬಾಸ್ ಫಿನಾಲೆ ತಲುಪಿದಾರ. ಗ್ರಾಮೀಣ ಜನ ಮೆಚ್ಚಿದ್ರೆ ಅವರನ್ನ ತಲೆ ಮೇಲೆ ಕುತ್ಕೊಂಡು ಮೆರೆಸ್ತಾರ. ಅವನ ಬಡತನ ಸಿಂಪತಿ ಇಲ್ಲಿ ವರ್ಕ್ ಆಗಿದೆ. ಮೀಸಲಾತಿ ರಿಯಾಲಿಟಿ ಶೋದೊಳಗಡೆ ನಡೀತದ. ಮೀಸಲಾತಿಯಿಂದ ಹನುಮಂತ ಫಿನಾಲೆಗೆ ತಲುಪಿದಾನ ಅಂತ ಹೇಳಿ hamsa ಅವ್ರು ಏನ್ ಮಾಡ್ತಾರ, ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡ್ತಾರ. ಈ ತರ ಮಾಡಿದ್ದವರು ತಪ್ಪು. ಯಾಕಂದ್ರ ನಾವು ನೋಡ್ಕೊಂತ ಬಂದೀವಿ, ಬಿಗ್ ಬಾಸ್ ಎರಡನೇ ಮೂರನೇ ವಾರಕ್ಕೆ ಅವನು ಬಿಗ್ ಬಾಸ್ ಮನೆಯೊಳಗೆ ಕಾಲಿಡ್ತಾನ. ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟ ತಕ್ಷಣ ಅವನಿಗೆ ಏನು ಕ್ಯಾಪ್ಟನ್ ಮಾಡ್ತಾರ. ಕ್ಯಾಪ್ಟನ್ ಮಾಡಿ ಅವನಿಗೆ ಟಾಸ್ಕ್ ಎಲ್ಲ ನಡ್ಸಕ್ಕೆ ಹೇಳ್ತಾರ. ಹೇಳ್ದಾಗ ಅವನು ಸುಸ್ತಾಗಿ ಬಿದ್ದಿರ್ತಾನೆ, ತಲೆ ತಿರುಗೇ ಬಿದ್ದಿರ್ತಾನ. ಬಿದ್ದು ನಾವೆಲ್ಲರ ಅನ್ಕೊಂತವಿ, ಇವನೇನು ಹನುಮಂತ್ ಬಿಡ, ಮುಗೀತ ಒಂದು, ಈಗ ಫಸ್ಟ್ ದಿನಾನ ಬಂದು ಹಿಂಗೆ ಮಾಡ್ಯಾರ ಅಂದ್ರೆ ಇವನಂತ್ರಕ್ಕೆ ಇರಂಗಿಲ್ಲ, ಜಾಸ್ತಿ ಅಂದ್ರೆ 2 ವಾರ 3 ವಾರ ಇದ್ದಾನು ಹೋಗ್ಬಿಡ್ತಾನ ಅಂತ ಅನ್ಕೊಂಡಿದ್ವಿ. ಬಟ್ ಆಮೇಲೆ ಏನು ಮಾಡ್ತಾನ ಅವನು, ಆ ಟಾಸ್ಕ್ ಆಡ್ತಾ ಆಡ್ತಾ ಏನು ನಮ್ಮನ್ನ ತಲೆ ತಿರುಗಿ ಬೀಳಂಗೆ ಮಾಡ್ತಾನ. ಯಾಕಂದ್ರೆ ಯಾರೂ ಅನ್ಕೊಂಡಿರ್ಲಿಲ್ಲ, ಅಲ್ಲಿ ಮನೆ ಒಳಗೂ ಇದ್ದರೂ ಆಯಿತು ಮತ್ತು ಹೊರಗಿದ್ದರೂ ಆಯಿತು, ಹನುಮಂತ ಟಾಸ್ಕ್ ಆಡಂಗಿಲ್ಲ, ಅವ್ನು ಇನ್ನು 2 ವಾರ ಇರ್ತಾನ, ಮೂರನೇ ವಾರಕ್ಕೆ ಹೋಗ್ತಾನ ಅಂತನ ತಿಳ್ಕೊಂಡಿರ್ತೇವೆ. ಅವ್ನ ಟ್ಯಾಲೆಂಟಿಂದ ಏನು ಮಾಡ್ತಾನ, ಜನರನ್ನ ಎಲ್ಲರನ್ನು ಆಕರ್ಷಿಸ್ತಾನ. hamsa ಅವ್ರಿಗೆ ನಿಮಗೆ ನೀವು ತಿಳಿದಾರದಿರಿ, ಆದ್ರೂ ಈ ಥರ ಯಾಕೆ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರೆ ಅನ್ನೋದು ಗೊತ್ತಿಲ್ಲ. ನೀವೇ ನೋಡ್ದಂಗೆ ಬಿಗ್ ಬಾಸ್ ಅಲ್ಲಿ ಟಾಸ್ಕನ್ನು ಹನುಮಂತ ಚೆನ್ನಾಗಿ ಆಡ್ತಾನೆ, ಎಂಟರ್ಟೈನ್ಮೆಂಟ್ ಕೂಡ ಚೆನ್ನಾಗಿ ಮಾಡ್ತಾನೆ. ಟಿಕೆಟ್ ಫಿನಾಲೆ ಪಡೆದು ಫಿನಾಲೆಗೆ ಮೊದಲನೇ ಸ್ಪರ್ಧಿಯಾಗಿ ಆಯ್ಕೆ ಆಗ್ತಾನ. ಈ ಥರ ಎಲ್ಲ ಅವನೇನು ಜನ ಮಾಡಿಸ್ತಾರ, ಅವನ ಸಿಂಪತಿಯಿಂದ ಏನಾದರೂ ಅವನಿಗೆ ಟಿಕೆಟ್ ಫಿನಾಲೆ ಕೊಡ್ತಾರ ಬಿಗ್ ಬಾಸ್. ಈ ಹಿಂದೆ ಬಿಗ್ ಬಾಸ್ ನೋಡುವಾಗ ಏನು ಮಾಡ್ಯಾರಪ್ಪ ಅಂದ್ರೆ, ನಮ್ಮಮ್ಮ ನಮ್ಮ ಅಜ್ಜರು ಅದೇ ನೋಡ್ತಿರ್ ಬಿಡವ ಬಿಗ್ ಬಾಸ್, ಅದ್ರೊಳಗಡೆ ಏನೈತಿ, ಬರೀ ಜಗಳ ಮಾಡೋದೈತಿ, ಬರೀ ಅವ್ರು ಅದು ಹಂಗಂತಾರೆ ಇವ್ರು ಹಿಂಗಂತಾರೆ, ಬರೀ ಇದೇ ಇರ್ತೈತಿ, ಅದನ್ನ ಯಾಕೆ ನೋಡ್ತೀರಿ ಅಂತೇಳಿ ಬೈತಿದ್ರು. ಆದ್ರೆ ಈ ಸೀಸನ್ ಒಳಗಡೆ ಹನುಮಂತ್ ಬಂದಾಗಿಂದ ಅವ್ರು ಏನು ಮಾಡತ್ತಾರಪ್ಪ ಅಂದ್ರೆ, ನನಕಿನ್ನೂ ಮೊದ್ಲ 9 ಗಂಟೆಗೆನ ಆಲೆ ಕುತ್ಕೊಂಡು ಬಿಗ್ ಬಾಸ್ ಹನುಮಂತಂದ ಹಚ್ರಿ ಹನುಮಂತಂದ ಹಚ್ರಿ ಅಂತ ಹೇಳಿ ಕುತ್ಕೊಂಡಿರ್ತಾರ. ಅದ ನನಗೆ ಆಶ್ಚರ್ಯ ಆಕತಿ. ಇದು ಈ ರೀಸನಿಂದ ಹನುಮಂತನ ಅಭಿಮಾನಿಗಳಿಗೆ ಭಾಳ ಬೇಸರ ಆಗೈತಿ. ನೋಡ್ರಿ hamsa ಅವರೇ, ಅವನು ಗ್ರಾಮೀಣ ವ್ಯಕ್ತಿ, ಅವನ ಬಡತನ ಸಿಂಪತಿಯಿಂದ ಫೈನಲಿಗೆ ಬಂದಿಲ್ಲ. ಅವನಲ್ಲಿರುವಂತಹ ಕ್ರಿಯೇಟಿವಿಟಿ, ಟ್ಯಾಲೆಂಟು, ಇನ್ನೋಸೆಂಟು, ತಾಳ್ಮೆ, ಈ ಎಲ್ಲದರಿಂದ ಅವನು ಏನು ಫಿನಾಲೆಗೆ ಬಂದಾನ. ಅದನ್ನು ಬಿಟ್ಟು ಮೀಸಲಾತಿ ಗೀಸಲಾತಿ ಅನ್ಕೊಂಡು ಕರ್ನಾಟಕ ಜನತೆಯ ಮನಸ್ಸನ್ನು ಕೆಡಿಸ್ಬೇಡ್ರಿ. ಅವ್ನ ಟ್ಯಾಲೆಂಟಿಂದ, ಕ್ರಿಯೇಟಿವಿಟಿಯಿಂದ, ತಾಳ್ಮೆಯಿಂದ, ಅವನ ಇನ್ನೋಸೆನ್ಸಿಂದ ಅವನು ಇಲ್ಲಿವರೆಗೆ ಫಿನಾಲೆಗೆ ತಲುಪ್ಯಾನ. ಇವೆಲ್ಲವನ್ನು ಮೆಚ್ಚಿ ಕನ್ನಡಿಗರು ಅವನಿಗೆ ಓಟ್ ಹಾಕ್ಯಾರ. ಆ 5 ಕೋಟಿ ಓಟನ್ನು ಇವನಿಗೆ ಬಂದವು ಅಂತ ನಾನು ಅನ್ಕೊಂತೀನಿ. ಅವನೇ ಗೆಲ್ಲೋದು. ಆಲ್ the best ಹನುಮಂತಣ್ಣ, ಗೆದ್ಬಾ.